Done.
Done. Hi madam ಹಂಗೆ. Hi friends, welcome back to my YouTube channel. ಇವತ್ತು ನನ್ನ ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ದೋಸೆ ತಿಂತಿದ್ದಾರೆ ನೋಡಿ ಫ್ರೆಂಡ್ಸ್. ಅವತ್ತು ಒಗ್ಗರಣೆ ಕೊಟ್ಟಿನಲ್ಲಪ್ಪ ಆಕಿಗೆ ಇದ ಅಕ್ಕ ತಗ ಏನು ಪ್ರೀ. ಓಕೆ ಫ್ರೆಂಡ್ಸ್, ಇನ್ನು ಇಷ್ಟು ಹಣ್ಣು ಉಳಿದಿದ್ದಾವೆ. Hi friends, welcome back to my YouTube channel. ಇವತ್ತು ನನ್ನ ಹಸ್ಬೆಂಡಿಂದ ಲಾಕ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಹೇಳಿ, welcome back to my YouTube channel, welcome back to my wife YouTube channel,
Come back to yours first.
welcome back to friends. ಈಗ ಅಡುಗೆ ಮಾಡಬೇಕು, ಶುಕ್ರವಾರ. ಈಗ ಅವ್ರು ಸ್ನಾನ ಮಾಡ್ಕೋತಾರೆ. ಹಾಗೆ ನಮ್ಮ ಪ್ರಿಯಾಂಶ್ ಏನು ಮಾಡ್ತಿದ್ದಾನೆ?
Down down ತೋರಿಸ್ತೀನಿ ಡಾನ್.
ಡಾನ್. ಹ್ಞೂ ಹಾಯ್ ಮೇಡಮ್ ಹಂಗೆ. ಅವನು ಮನೇಲಿಂದ ಸ್ವಲ್ಪ ಗದರ್ಸಿನಿ, ಅವಲಿಂದ ಹಾಯ್ ಮಾಡವಲ್ಲ ಅವನು. ನಿನ್ನೆ ನಿನ್ನೆ ಇಲ್ಲ ನೋಡಿ ಹೆಂಗೆ ಮಾಡ್ತಾನೆ ಹಾಯ್. ಅವಾಗಂದ್ರೆ ಹಾಯ್ ಹಾಯ್ ಅಂತಿದ್ದ.
ಆಯ್ ಮಾಡಪ್ಪ, ಅಯ್ ಮನೆ.
ಬಿಡು, ನಾಳೆಗೆ ಬಿಡು, ಮಾಡು. ಬೇಡಲ್ಲ ಗ ಮಾಡ್ತಿಲ್ಲ ಅವನು. ಗ ಬರೇ ಇವಾಗ ನಾನು ಜಾಸ್ತಿ ಹಾಯ್ ಮಾಡಕ್ಕಂತ ನಾತೆ ಏನು ಅಂದಿದ್ದೆ ನಿನ್ನೆ ಲಾಗ್ನಾಗ, ಅದಕ್ಕೆ ಅವ್ನು ಬರವಲ್ಲು ನಿನ್ನೆಲ್ಲಿಂದ. ಬರ್ಲಿಲ್ಲ ಅಂದ್ರೆ ಬರ್ಲಿಲ್ಲ, ಟೂ ಟು ಈಗ ಬರವಲ್ಲ. ಓಕೆ ಫ್ರೆಂಡ್ಸ್, ಅವನಿಗೆ ಇಷ್ಟು ನೋಡಿ ಈ ವಯಸ್ಸಿಗೆ ಎಷ್ಟು ಸಿಟ್ಟಿದೆ. ಏನಂದ್ರೆ ಸಾಕು. ನಿನ್ನೆ ಏನು ಅಂದಿದ್ದೆ ಏನಲ್ಲ, ಆವಾಗಲಿಂದ ಅವ್ನು ಹಂಗೆ ಮಾಡಕ್ಕುಂತಾನ. ಹೋಗ್ಲಿ ಬಿಡಿ, ಬನ್ನಿ. ಇನ್ನು ನಾನು ಇಲ್ಲಿ ಬಂದು ಚಹಾ ಮಾಡೋಕೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಫಸ್ಟ್ ಟೈಮ್ ಅನಿಸುತ್ತೆ ನಾನು ಈ ಫಸ್ಟ್ ಬೆಳಿಗ್ಗೆ ಬೆಳಿಗ್ಗೆ ಚಹಾ ಕುಡಿತಿದ್ದೀನಿ. ಅಡುಗೆ ಆಗಿರಲಿಲ್ಲ, ಅನ್ನಕ್ಕೆ ಇಟ್ಟಿದ್ದೀನಿ. ಕುಂಬಳಕಾಯಿ ಮಾಡಬೇಕು. ರೊಟ್ಟಿ ಸುಡೋಕೆ ಟೈಮ್ ಇದ್ದರೆ ಸುಡ್ತೀನಿ, ಇಲ್ಲಾಂದರೆ ಇಲ್ಲ ಫ್ರೆಂಡ್ಸ್. ಹಾಗಾಗಿ ಈಗ ಲಾಕ್ ಕಂಟಿನ್ಯೂ ಲೇಟಾಗಿ ಎದ್ಬಿಟ್ಟಿದ್ದೀವಿ ಇವತ್ತು. ಆರು ಗಂಟೆ ಆಗಿದೆ ಎದ್ದಾಗ. ಕಸ ಬಂದು ಕಸ ಬಳಿದು ಬಂಡೆ ಒರೆಸಿ ಚಾಕ ಅನ್ನಕ್ಕಿಟ್ಟು ಈಗ ಲಾಗ್ ಕಂಟಿನ್ಯೂ ಮಾಡ್ತಿ ಲಾಗ್ ಮಾಡ್ತಿದ್ದೀನಿ. ಓಕೆ ಫ್ರೆಂಡ್ಸ್, ಚಹಾ ಕುಡಿಯೋಣ ಬನ್ನಿ ಎಲ್ಲರೂ. ಫ್ರೆಂಡ್ಸ್, ಚಹಾ ಕುಡಿಯೋಣ. ನನ್ನ ಬಿಸ್ಕೆಟ್, ಪ್ರಿಯಾಂಶನ್ ಬಿಸ್ಕೆಟ್, ಅವನಿಗೆ ಅಜ್ಜಿ ತಿನ್ನಿಸ್ಬೇಕಂತೆ. ಅದು ನಂದು ಮಗನೇ. ನೋಡಿ, ಇದೆ ಇನ್ನು ಕುಂಬಳಕಾಯಿ ಮಾಡ್ತಿರೋದು. ಇಳಿಗಿಲಿಂದ ಕಟ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಈ ಚಾಕ್ಲಿಂದ ಕಟ್ ಮಾಡೋಕೆ ಹೋದರೆ ಇದು ರಫ್ ಇರ್ತೈತಲ್ವ, ಕೈ ನೋವಾಗುತ್ತೆ. ಹಾಗಾಗಿ ಚಾಕ್ಲಿಂದ ಇದು ಇಳಿಗಿಲಿಂದ ಕಟ್ ಮಾಡ್ಕೊಂಡು ಎಲ್ಲ ಕಟ್ ಮಾಡ್ಕೊಂಡು ಅಡುಗೆ ಮಾಡೋಕಿರ್ತೀನಿ. ಅನ್ನ ಅಲ್ಲಿ ಕುದೀತಿದೆ. ಟೈಮ್ ಇದ್ದರೆ ರೊಟ್ಟಿ ಹಾಕ್ತೀನಿ ಫ್ರೆಂಡ್ಸ್, ಇಲ್ಲಾಂದರೆ ಏನು ಮಾಡೋಕ್ಕಾಗಲ್ಲ. ಹಾಂ, ಇವಾಗ ಹೇಳ್ತಾನಂತೆ. ಹಾಂ, ಹೇಳು. ಏ ನೀನು ಬಾರಿ ಬಿಡು. ಅವರೇ ನಿನ್ಗೆ ಹೇಳಿದ್ರ ಹಾಯ್ ಮಾಡಂತ, ನೀನು ಮತ್ತೆ ಅಮ್ಮ ಹಾಯ್ ಅಂದು ಮತ್ತೆ ಬೇಡ ಅಂತ ಮನುಷ್ಯ ಮುಟನು. ಸಾರಿ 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 ಹೇಳು. ಹೋಗು, ಸಿಟ್ಟು ಎಷ್ಟೈತು ನೋಡಿ ನೋಡಿ ನೋಡಿ. ಚಾಯ್ತಪ್ಪ ಯಪ್ಪ, ಚಾಯ್ತಪ್ಪ ಯಪ್ಪ ಅಲ್ಲಿ.
ಓಕೆ ಫ್ರೆಂಡ್ಸ್, ಕಾಗೆಡ್ಡೆನೂ ಏನಿಲ್ಲ ಫ್ರೆಂಡ್ಸ್, ತರಕಾರಿ ಆಲೂಗಡ್ಡೆ, ಒಂದು ಬದನೆಕಾಯಿ, ಟೊಮೆಟೊ ಇದೆ. ನಾಳೆ ಏನು ಮಾಡ್ಬೇಕನ್ನ, ನಾಳೆ ಇದು ಒಂದು ಜೋಳದ ದೋಸೆ ಹಾಕೋಣ ಅನ್ಕೊಂಡು ಫ್ರೆಂಡ್ಸ್, ಚೆನ್ನಾಗಿರುತ್ತೆ ಟೇಸ್ಟು. ನಾವು ಕೊಪ್ಪಳಕ್ಕೆ ಹೋಗಿದ್ವಲ್ಲ, ಅಲ್ಲಿ ಮಾಡಿದ್ರು ನಮ್ಮ ಅಕ್ಕೋರು ಹೇಳಿದ್ರು, ಅದಕ್ಕೆ ನಾಳೆ ನಾನು ಅದು ಮಾಡೋಣ ಅಂತ ಇವಾಗ ಜೋಳ ನೆನೆ ಹಾಕ್ಬಿಡ್ತೀನಿ. ಅದು ಬೆಳಿಗ್ಗೆನೇ ನೆನೆ ಹಾಕ್ಬೇಕಂತೆ, ನೈಟ್ ರುಬ್ಬೇಕಂತೆ. ನೆನಿಬೇಕಲ್ವ ಜೋಳ, ಫುಲ್ಲು ಇದಿರ್ತಾವಲ್ಲ ಗಟ್ಟಿ. ಹಾಗಾಗಿ ನಾಳೆ ದೋಸೆ ಹಾಕ್ಬಿಡ್ತೀನಿ ಫ್ರೆಂಡ್ಸ್. ಓಕೆ, ಇದು ಕಟ್ ಮಾಡ್ಕೊಂಡು ಕಾಣ್ತೀನಿ ಮತ್ತೆ. ನೋಡಿ ಫ್ರೆಂಡ್ಸ್, ಕುಂಬಳಕಾಯಿ ಮಾಡೋಕೆ ಇಟ್ಟಿದ್ದೀನಿ. ಟೊಮೆಟೊ ಬೇಯಿಸ್ಕೊಂಡು ಕುಂಬಳಕಾಯಿ ಹಾಕಿದ್ದೀನಿ. ಖಾರ ಉಪ್ಪು ಅರ್ಶಿನ ಹಾಕಿ ಒಂದು ಸ್ವಲ್ಪ ಕೊಬ್ಬರಿ ಪುಡಿ ಹಾಕಿದ್ದೀನಿ. ಆಯ್ತು, ಇದು ಕುದ್ರೆ ಕುಂಬಳಕಾಯಿ ರೆಡಿ. ನೀ ಸ್ವಲ್ಪ ನೀರು ಮಾಡ್ಕೊಂಡು ಕುಂತೀವಿ ಫ್ರೆಂಡ್, ರೊಟ್ಟಿ ಮಾಡ್ಕೊತಿಲ್ಲ, ಹಾಗಾಗಿ ಅಂದಾಗೆಲ್ಲ ಸ್ವಲ್ಪ ನೀರು ಮಾಡ್ಕೊತಿದ್ದೀನಿ. ಅವ್ರು ಏನಂತಾರೆ ನೋಡ್ಬೇಕು. ಪೂಜೆ ಊಟ ಆಯ್ತು ನೋಡಿ ಫ್ರೆಂಡ್ಸ್, ಅವ್ರದ್ದು ಕುಂಬಳಕಾಯಿ ಊಟ ಆಯಿತು. ಇನ್ನು ದೋಸೆ ತರಿಸಿದ್ದೀನಿ ಫ್ರೆಂಡ್ಸ್ ತಿನ್ನೋಕ್ಕೆ. ಆ ಬಿತ್ತು ನೋಡಿ ಫ್ರೆಂಡ್ಸ್, ದೋಸೆ ತಿಂತಿದ್ದಾರೆ. ಹಾಗೆ ರಾತ್ರಿ ಉಳಿದು ಸ್ವಲ್ಪ ಸಾಗಿ ಇತ್ತು. ಅವ್ರ ಪಾಪ ರಾತ್ರಿ ಏನು ಉಂಡೆ ಇಲ್ಲ. ನೀನು ಕೂಡ ತಿನ್ಸು ಹಾಗೆ, ಪಪ್ಪ ನೀನಿಬ್ರು. ಬಾಕ್ಸನ್ನು ಕಟ್ಟಿಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್. ಅವತ್ತು ಒಗ್ಗರಣೆ ಮಿರ್ಚಿ ಕಟ್ ಕಳ್ಸಿದ್ನಲ್ವ, ಇವತ್ತು ಅವರು ಏನೋ ಕಟ್ ಕಳ್ಸಿದ್ದಾರೆ. ಎಲ್ಲಿ ತೆಗಿ, ದೋಸೆ ಕಟ್ ಕಳ್ಸಿದ್ದಾರೆ. ಹಿಂಗೆ ತಗೊಳೋದು ಕೊಡೋದಿರ್ಬೇಕು ಫ್ರೆಂಡ್ಸ್. ಈತ ಪಾಪದ ಇಡ್ಬೇಕಂತಿತ್ಗ. ಇವಾಗ ದೋಸೆ ಕೊಡೋಕೆ ಬಂದಿದ್ಲಲ್ಲ ಅವ್ರಣ್ಣ, ಅಲ್ಲಿ ಅವ್ರ ಅಮ್ಮ ಕರೆದಿದ್ರಂತ ಹೋಗಿದ್ವಿ. ಅವ್ರಮ್ಮ ಕರೆದಿದ್ರು, ಅಲ್ಲಿ ನೋಡಿಬಿಟ್ಟೆ ನೋಡು, ಟಿ ವಿ ನೋಡ್ಕೊಂಡು ಕುಂತ ಗೊಂಬೆದ. ಈತ ನನಗೆ ಅದು ಇಡು ಅದು ಇಡು ಅಂತ ನಿಂತ್ಬಿಟ್ಟ ಬೇಡಂತ. ಯಾವ್ದು ಇಡ್ಬೇಕಪ್ಪ? ಪಾಪದು. ಹ್ಞೂ ಪಾಪದಂತಿ. ಇನ್ನು ಸ್ನಾನ ಮಾಡ್ಬೇಕು ಫ್ರೆಂಡ್ಸ್. ಇನ್ನು ನೋಡಿ ಫ್ರೆಂಡ್ಸ್, ಸ್ನಾನ ಆಯಿತು. ಇವಾಗ ಟಿಫನ್ ಮಾಡ್ಕೊಂತೀವಿ. ದೋಸೆ ಕಟ್ಟು ಕಳ್ಸಿದ್ರಲ್ವ, ಅದು ತಿನ್ಬೇಕಂತೀವಿ. ಹಾಂ ಹ್ಞೂ ಆಯ್ ಮತ್ತೆ ಆಯ್ ಮಾಡ್ತಂದ್ರೆ ಮತ್ತೆ ಮಾಡೋಕ್ಕಲ್ಲ. ಓಕೆ ಫ್ರೆಂಡ್, ಟಿಫನ್ ಮಾಡಿ ಮತ್ತೆ ಕಂತೀವಿ. ಕೊಟ್ಟಿನಲ್ಲಪ್ಪ. ನೋಡಿ ಫ್ರೆಂಡ್, ಈಗ ಎದ್ದಾನ, ಎದ್ದ ತಕ್ಷಣ ತಿಂದಿದ್ದು ಇರ್ತತೆ. ಎಲ್ಲಿ ನೋಡು, ತಗೊಳ್ಳಿ ಅನ್ನಿಡಿ ಅನ್ನಿಡಿ. ಎದ್ದ ತಕ್ಷಣ ಏನಂತ ತಿನ್ನಕ್ಕೆ ಮಾಡಿಕೊಡ್ಬೇಕು ಅಲ್ಲ, ಏನಾದರೂ ಕೊಡ್ಬೇಕು ತಿನ್ನಕ್ಕೆ ಇವನಿಗೆ. ಹಾಗಾಗಿ ಹಣ್ಣು ತಗೊಂಬಂದಿದ್ರಲ್ವ ಹಬ್ಬಕ್ಕೆ, ಕಟ್ ಮಾಡಿ ಕೊಟ್ಟಿದ್ದೀನಿ. ಹ್ಞೂ ಮತ್ತೆ ಅದಕ್ಕೆ ರಗಳೆ ತೆಗ್ದ. ಏನು ಮಗನೇ, ಎಲ್ಲಿ ತೋರ್ಸು, ನೀನು ಹಣ್ಣು ತಿನ್ನಕ್ಕೆ ಕುಂತೀಯಾ? ಇಲ್ಲೇ ನೋಡು ನೋಡಿ, ಬೇಡ ಬಿಡು ಅಂತೆ. ಇವಾಗ ಎದ್ದಾನ ಫ್ರೆಂಡ್ಸ್ ಅವತ್ತಿದ್ನ. ನನ್ನ ಕೆಲಸ ಆಯಿತು, ಎಡಿಟ್ ಮಾಡೋದನ್ನ ಇರ್ತದಲ್ವ ಅದನ್ನು ಆಯಿತು. ಇದು ಮಾಡ್ತಿದ್ದೆ, ಎದ್ದ. ಮತ್ತು ಈತಗೆ ಎದ್ದ ತಕ್ಷಣ ಏನೋ ಸ್ವಲ್ಪ ತಿನ್ನೋಕೆ ಕೊಡ್ಬೇಕಲ್ವ, ಹಾಗಾಗಿ ಹಣ್ಣು ಕೊಟ್ಟಿದ್ದೀನಿ, ತಿನ್ಕೊಂಡು ಕುಂತಾನೆ. ಪ್ರೀ ಏ ಮಗನೇ ನೋಡಲ್ಲ ಇವಾಗ. ಇವಾಗ ಅದು ಹೆಂಗೆ ತಿನ್ನಕ್ಕೆ ಕುಂತಾನಂದರೆ ಆ ಅರ್ಥದಾಗೊಂದು ಇದಿಷ್ಟು ಕೊಡು, ನಾನು ಇದನ್ನೊಬ್ಬ ತಿಳ್ಕೊಂತೀನಿ ಅಂತಂದ. ಹಣ್ಣು ಹೆಂಗೆ ತಿಂತಾನೆ ನೋಡಿ ಅದು. ಹಣ್ಣು ಹೆಂಗೆ ಮಕ ಎತ್ತವಲ್ಲ, ಮಕ ಬಗ್ಗಿಸ್ ತಿಂತಾನೆ. ಪ್ರೀ ಮಗನೇ ಎಲ್ಲಿ ನೋಡಪ್ಪ, ಇಲ್ಲಿ ನೋಡು ಕಾಂಡಿ ಭಾರಿ ಮಕ ತೋರ್ಸೋಲ್ಲ ಇವಾಗ. ಎಲ್ಲಿಗ ನೋಡು ನೋಡು ಈಗ ಹೆಂಗಿದ ಬಗ್ಗಿ ತಿಂತಾನೆ ಬಗ್ಗಿ. ಎತ್ತು ಎತ್ತಿ ಹಿಂಗೆ ಎತ್ತಿ ತಿನ್ನು. ಅಯ್ಯೇ ಎತ್ತಿ ತಿನ್ನು ಇರಲಿ.
ಸಿಂಹ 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 ಉಯ್ಯೆ ಉಯ್ಯ
ಹಾಂ ಸಿಂಹ ಹಾಂ ಎಲ್ಲಿಗೆ ಹೋಗ್ತಾನಂತೆ? ಊರಿಗೆ. ಯಾರ ಜೊತೆ? ಯಾರ್ಯಾರು?
ಉಯ್ಯ
ಅಕ್ಕ ನೀನಾ? ಅಕ್ಕ ಬಾ.
ಇದಿದವ ದಿದವ
ಎಲ್ಲಿಗೆ ಅಕ್ಕ ನೀನಾ? ಏ ಬೇಡ ಮೈತ, ಬೇಡ ಹಂಗ ಬೇಡ.
ನಾನು
ಯಾಕ ನೀನು ಎಲ್ಲಿ ಅದು ಊಟಕ್ಕೆ ಊರಿಗೆ ಹೋಗ್ತೇವೆ ಅನ್ಕೊಂಬಿಟ್ಟ. ಏ ಎಲ್ಲಿಗೆ ಹೋಗಂಗಿಲ್ಲ, ಇಲ್ಲೇ ಆಡ ಸುಮ್ಮನೆ. ನೋಡಿ ಫ್ರೆಂಡ್ಸ್, ಈವ್ನಿಂಗ್ ಆಗಿದೆ. ಆಡ್ಸಕ್ಕೆ ಕರ್ಕೊಂಬಂದಾಳ ಈಕೆ ಈಕೆ ಕರ್ಕೊಂಡು ಹೋಗ್ಕಂತ ಆತ ಬೂಟಕ್ಕೇಣ ಒಂದೇ ಬೂಟಕ್ಕೆ ತಿರುಗ್ತಿದ್ದ. ಅಂದರೆ ಅವ್ರಿಗೆ ಸ್ಕೂಲ್ ಆರಾಮಿಲ್ಲ ಅಂತ ಹೋಗಿಲ್ಲ. ಪ್ರಿಯಾಂಶ್ ನೆತ್ಕೊಂಡು ಹೋಗಿ ಬಂದಿದ್ದೆ, ಸುಮ್ಮನೆ ಆಡ್ಸಕ್ಕೆ ಬಂದಾಳ. ಇಷ್ಟೊಂದು ಬುಟ್ ಸಿಕ್ಕೈತೆ, ಅದನ್ನ ಹಾಕ್ಯಂಬಿಟ್ಟ. ಇನ್ನೊಂದು ಬುಟ್ ಸಿಕ್ಕೈತೆ, ನನಗೆ ಬಾಯ್ ಹೋಗ್ತೀವಿ ಅಂತಂದು ಹೇಳ್ತಾನೆ. ಎಲ್ಲಿಗೆ ಹೋಗ್ತಿದ್ದಾನೆ?
ಮಾಮ I
ಹಾಂ ಏನಮ್ಮ? ಹ್ಞೂ ಇವಾಗ ಬಾಬು ಇವಾಗ ನೋಡ್ತಾನೆ. ಬಾ ಮತ್ತೆ ಬಾ ಮತ್ತೆ ಬಾ ಮನೆ. ಇವಾಗ ಈವ್ನಿಂಗ್ ಆಗಿದೆ, ಇವಾಗ ಚಹಾ ಕುಡಿಯೋ ಟೈಮ್. ಇವಾಗ ಇತ್ತು ತಿರ್ಗಾಡೋ ಟೈಮ್ ಒಂಥರ. ಹೊರಗಿರ್ತೀಯಪ್ಪ? ಓಯ್ ಪ್ರಿಯ, ಹೊರಗಿರ್ತೀಯಾ ನೀನು? ಬಾಸ್ ಬಾಸ್ ಅಂತ ಬಾಸ್ ಅಂತ. ಅಯ್ಯ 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 ಫೋರ್ಸ್ ಫೋರ್ಸ್ ನೋಡಿ ಹೆಂಗಿರ್ತಾನೆ ಹಿಂಗೆ. ಚುಪ್ಪರ ಗೌಡ್ರ, ರಂಗೇಗೌಡ್ರ ನೀನ? ನೀನ್ ಗೌಡ್ರ? ರಂಗೇಗೌಡ್ರ ನೀನು? ಯಪ್ಪ ಬೂಟ ಕಂಡಿರ್ತೇನಪ್ಪ? ಆ?
ಬೂಟು ಬೂಟ್ ಬೂಟ್. ಓಕೆ ಫ್ರೆಂಡ್ಸ್, ಚಹಾ ಕುಡಿಬೇಕು. ಬನ್ನಿ, ಚಹಾ ತಗೊಂಡು ಕಸ ಬಳ್ಕುತ್ತೆ ಫ್ರೆಂಡ್ಸ್. ಚಹಾ ಕುಡಿಬೇಕು, ಚಹಾ ಕುಡಿಬೇಕು. ಹಂಗಾಡ್ತೀಯ ನೀನು ಅಕ್ಕನ ಜೊತೆಗೆ? ನಿನ್ ಜೊತೆಗೆ ಆಡಕ್ಕಿರ್ಬೇಕು, ಬೇಷ್ ಆಡ್ಕಂತಿರ್ತಾನೆ ಅಲ್ಲ ಪ್ರೀ? ಏನಪ್ಪ ಅದಕ್ಕೆ ಏನ್ ನೀವೇನಂತಿದ್ರಮ್ಮ ಅದಕ್ಕೆ? ನಾಗುಟ ಅಕ್ಕಕ್ಕ. ಏನಪ್ಪ ಪ್ರೀ?
ಆಯ್ ಮಾಡು, ಆಯ್ ಮಾಡು.
ಆ ಅಕ್ಕನ ಜೊತೆಗೆ ಆಡಕುಂತೀಯಾ?
ಹ್ಞೂ ಅನ್ನು, ಹ್ಞೂ.
ಆಡ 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 ಆಡ. ಚಿಕ್ಕ ಮಕ್ಕಳಿದ್ದಾಗ ಆಡ್ತಿದ್ವಿ. ಅಪ್ಪ ನಂಗೆ ಕುಂದರ್ಸ್ಕೊಂಡು ಆಡ್ತಿದ್ರು. ಪ್ರೀಗೆ ಇವಾಗ ಆಟ ಅದು. ಆಕಿಗೆ ಇದು ಅಕ್ಕ ತಗ ಏನ್ ಪ್ರೀ? ಹಾಂ, ಅದು ಇನ್ನೊಂದು ಅದು ಯಾರಿಗೆ? ಏ ಅಕ್ಕಗ. ಅವಲ್ಲ ಏನಂದಿ? ಅಕ್ಕ ತಗ ಅಂದಿಲ್ಲ ನೀ? ಅವಾಗ ಏನನ್ನಮ್ಮನ?
ನೀನ್ ತಗ ಅಂದ.
ಬಾ ತಗಮ್ಮ ಚಾ ಕುಡಿ.
ಬೇಡಕ್ಕ, ನಾನು ಕುಡಿಯಕ್ಕಲ್ಲ.
ಏ ಕುಡಿ ಕುಡಿ, ಅದಿಷ್ಟು ಕುಡಿ ಕುಡಿ ಕುಡಿ, ಅಕ್ಕ ಕುಡಿ ಅನ್ನಪ್ಪ.
ಇಲ್ಲ ಅಕ್ಕ, ನಾನು ಕುಡಿಯಕ್ಕಲ್ಲ. ಆಹಾ, ನಾನು ಕುಡಿಯಕ್ಕಲ್ಲ.
ಎಲ್ಲ ಫ್ರೆಂಡ್ಸ್ ಏನು ಮಾಡ್ತಾರೆ? ಏ ಪ್ರೀ ತಗನಪ್ಪ ಅಕ್ಕಗ, ಹೇಳು ಜಲ್ದಿ. ನೋಡಿ ಫ್ರೆಂಡ್ಸ್, ಜೋಳದ ದೋಸೆ ಹಾಕೋಕ್ಕೆ ಒಂದು ಗ್ಲಾಸ್ ಜೋಳ ಹಾಗೆ ಒಂದು ಗ್ಲಾಸ್ ಅಕ್ಕಿ, ಒಂದು ಒಂದು ಗ್ಲಾಸ್ ಸ್ವಲ್ಪ ಕಮ್ಮಿ ಉದ್ದಿನಬೇಳೆ, ಅರ್ಧ ಗ್ಲಾಸ್ ಕಡಲೆಬೇಳೆ, ಒಂದು ಸ್ವಲ್ಪ ತೊಗರಿಬೇಳೆ ಹಾಕಿ ನೆನ್ಸೋಕ್ಕಿಟ್ಟಿದ್ದೀನಿ. ಇನ್ನು ಯಾವುದಾದ್ರೂ ಕಾಳಿದ್ರೆ ಹಾಕ್ಕೋಬೋದು. ನಾನು ಇಷ್ಟೇ ಹಾಕ್ಕೊಂಡು ನೆನೆಕ್ಕಿಟ್ಟಿದ್ದೀನಿ. ಬೆಳಗ್ಗೆನೇ ನೆನೆಕ್ಕಿಟ್ಟಿದ್ದೆ. ಇನ್ನು ಈಗ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಮಿಕ್ಸಿಗೆ ಹಾಕ್ತೀನಿ ಇದನ್ನು. ನೆಂದಿದೆ ಬೇಷ್ ಚೆನ್ನಾಗಿ. ಏನು ಮಾಡ್ಕೊಂತಿ? ಅದೇನು ಅವ್ನು ಕಿವಿ ಇಟ್ಕೊಂತಾರಲ್ಲ ಫ್ರೆಂಡ್ಸ್, ಏರ್ಬಡ್ಸ್ ತಗೊಂಡು ನಿಮ್ಮ ಬಿದ್ದನ ಅದನ್ನು ತಗೊಂಡು ಆಟ ಆಡ್ತಿದ್ದಾನೆ. ಎಲ್ಲಿಡಪ್ಪ, ಬೈತಾನ ನೋಡು ಪಪ್ಪ ನಿನಗೆ. ಆ ಪ್ರೀ ಪ್ರೀ ಮನೆ ಅವನಿಗೆ ಏನಾನ ಆಡಕ್ಕೆ ಸಿಕ್ಬಿಟ್ರೆ ಖುಷಿ ಫ್ರೆಂಡ್ಸ್. ಅವನಿಗೆ ಕುಣಿದು ಆಡ್ಬಿಡ್ತಾನೆ ಸಿಕ್ಕಿದ್ರೆ ಮಾತ್ರ. ಹೇಳಿದ್ರೆ ಇನ್ನೂ ಸೋಗ್ ಮಾಡ್ತಾನೆ. ಅಡುಗೆ ಮಾಡ್ಬೇಕು ಫ್ರೆಂಡ್ಸ್, ಇನ್ನು ಅಡುಗೆ ಬಾ ಬಾ ಅಡುಗೆ. ನನ್ನ ಮಗಂದು ಹಾಯ್. ಇವಾಗ ಹೆಂಗೆ ಹೇಳ್ತಿ ಹಾಯ್ ಅಂತ ಅವಲ್ಲೇ ಹೇಳಂದ್ರೆ ಟಚ್ಚೋ.
ಮಾತಾಡಕ್ಕೆ ಬಿಡಲ್ಲ ಈಗ.
Go!
ಅಡುಗೆ ಮಾಡೋ Friends, ಏನು
Go! Go! Go!
ಏನು ಮಾಡ್ಬೇಕು ಗೊತ್ತಾಗ್ತಿಲ್ಲ. ಈ ಅಡುಗೆ ತನಕ ಕಾಟ ಆಗ್ಬಿಟ್ಟಿದೆ ಫ್ರೆಂಡ್. ಬೆಳಿಗ್ಗೆ ಅತ್ತಾಗ ಏನೇನು ಮಾಡಿ ಸರ್ಕೊಂಬಿಡ್ಬೇಕು, ಇಲ್ಲಾಂದ್ರೆ ನೈಟ್ ಈ ಥರ ಆಗುತ್ತೆ. ಬೆಳಿಗ್ಗೆ ಅಂದರೆ ಅರ್ಜೆಂಟಿಗೆ ಯಾವುದೋ ಒಂದು ಮಾಡಿರ್ತೀವಿ. ಇಷ್ಟೊತ್ತಿನ ಅಂದರೆ ಇದೊಂದು ಕಿಟಿ ಕಿಟಿ. ಇವ್ರೇನು ಹೇಳಿದಾರೆ ಅಂದರೆ ಚಿಕನ್ನು ತಾಂಬ ಅಂತೇಳಿ ದುಡ್ಡು, ಅಂದರೆ ತರ್ಸು ಅಂತೇಳಿ ದುಡ್ಡು ಕೊಟ್ಟೋಗಿದ್ದಾರೆ. ಇಲ್ಲಿ ಇದಾರಲ್ವಾ ನಮ್ಮ ಹುಡುಗರು ಅದಾವ, ಗಂಡು ಹುಡುಗರು ಕೂಡ ತರ್ಸು ಅಂತಂದೇಳಿ ಇದನ್ನ ಎತ್ಕೊಂಡು ಹೋಗಿ ಬರ್ತಾರಲ್ಲ ಅವ್ರ ಅಣ್ಣ ಅದನ್ನು ತರ್ಸು ಅಂತಂದೇಳಿ ಕೊಟ್ಟೋಗಿದ್ದಾನೆ. ಇಲ್ಲಿ ಕೆಲವರು ಇವತ್ತು ತಮಾಷೆ ಮಾಡ್ಯಾರ, ಇನ್ನು ಕೆಲವರು ನಾವು ನಿನ್ನೆ ಮಾಡೀವಿ. ಇವತ್ತು ಶುಕ್ರವಾರ ಹಿಂಗೆ ಪೂಜೆ ಮಾಡೇ ಮಾಡ್ತೀವಿ, ನಾವು ನಿನ್ನೆ ಮಾಡೀವಿ. ಅದಕ್ಕೆ ಹೋಗ್ಲಿ ಬಿಡು, ಏನು ತಿನ್ಲಾರ್ದೇನಲ್ಲ ಬರಲ್ಲ ಫ್ರೆಂಡ್ಸ್. ಸಂಡೆ ಬಂದರೆ ಮತ್ತೆ ಏನಂತ ತಗೊಂಬರ್ತಾರೆ, ಅದಕ್ಕೆ ಹೋಗ್ಲಿ ಬಿಡು ಅಂತ ಸುಮ್ಮನೆ ಆಗೀನಿ. ಅನ್ನ ನೋಡಿದರೆ ಎಷ್ಟಕ್ಕೊಂದಿದೆ ಬರೀ ಜ ಇವತ್ತೇನಾಗಿದೆ ಅಂದರೆ ಇವತ್ತು ರೊಟ್ಟಿ ಸುಡಲ್ಲ ಬಿಡು ಅಂತಂದೇಳಿ ಜಾಸ್ತಿನೇ ಹಾಕಿದ್ದೆ. ಆದ್ರೆ ಊಟ ಸುಡೋಣ ಅನ್ಕೊಂಡೆ, ಆಮೇಲೆ ಟೈಮ್ ಆಗಿಬಿಡುತ್ತೆ, ಹೋಗ್ಲಿ ಬಿಡು ಅಂತ ಸುಮ್ಮನೆ ಆಗ್ಬಿಟ್ಟೆ. ಇನ್ನು ದೋಸೆ ತಗೊಂಬಂದು ತಿಂದ್ವಿ, ತಗೊಂಬಂದಿದ್ದು ಆ ಹುಡುಗ ತರಿಸಿದ್ನೆ ಬೆಳಿಗ್ಗೆ, ಏನೋ ದೋಸೆ ತಿನ್ನಂಗಾಯ್ತು, ತರ್ಸಂತ ತಿಂದಿದ್ನೆ. ಮತ್ತು ನಾನು ಮೊನ್ನೆ ಶಿವರಾತ್ರಿಗೆ ಇಟ್ಕೊಟ್ಟಿದ್ನಲ್ವ ಅಕ್ಕೋರಿಗೆ, ಆ ಅಕ್ಕೋರು ಮತ್ತೆ ನನಗೆ ದೋಸೆ ಇಟ್ಕೊಟ್ರು. ಇನ್ನು ಅದೇ ತಿಂದು ಬೆಳಿಗ್ಗೆ ಅದೇ ಆಗ್ಬಿಡ್ತು. ಹ್ಞೂ ಅವೆಲ್ಲ ಕಡೆಗೆ ಮಾಡಿಬಿಟ್ರು. ಬೈತಾನೆ ತಡಿ ಪಪ್ಪ ನೀನು ನೋಡು, ಅವೆಲ್ಲ ಇಡೋದ್ರ ಅದ್ರಾಗಿಡು. ಇನ್ನು ನಾನು ಆಯಕ ಕೊಟ್ಟಿದ್ದ ದೋಸೆ ಅವೇ ತಿಂದು ನಾನು ಸರಿ ಆಗ್ಬಿಟ್ಟೆ. ಇನ್ನು ಬೆಳಿಗ್ಗೆ ಊಟನೂ ಮಾಡಿಲ್ಲ, ನಾ ದೋಸೆ ತಿಂದು ಸುಮ್ಮನೆ ಇದ್ದೆ. ಇನ್ನು ಮಧ್ಯಾಹ್ನ ಅನ್ನ ತಿಂದೀನಿ, ಇನ್ನು ಅನ್ನ ಹಂಗೆ ಇದೆ. ಏನು ಮಾಡೋಕ್ಕಂತ ಸಾಕಾಗ್ಬಿಟ್ಟಿದೆ ಫ್ರೆಂಡ್ಸ್. ಅದಕ್ಕೆ ನೋಡ್ಬೇಕು ಏನು ಮಾಡಬೇಕು ಅಂತ. ಅದಕ್ಕೆ ಸೋಯಾಬೀನ್ ಅದಾವೆ, ಸೋಯಾಬೀನ್ ಗ್ರೇವಿ ಆದರೂ ಏನಾದ್ರು ಮಾಡಿ ಸುಮ್ಮನೆ ಆಗ್ಬಿಡ್ತೀವಿ ಫ್ರೆಂಡ್ಸ್. ಸಾಕಾಗ್ಬಿಟ್ಟಿದೆ ಅಡುಗೆ ಕಾಲ. ಅದಕ್ಕೆ ಏನು ಮಾಡಿ ನಿಂಬೆಹಣ್ಣಿದೆ, ನಿಂಬೆಹಣ್ಣು ರೈಸ್ ಮಾಡಲ ಏನು ಮಾಡಲ ಅನ್ನಂಗೆ ಆಗ್ಬಿಟ್ಟಿದೆ. ನೋಡ್ತೀನಿ ಯಾವುದು ಮಾಡ್ಬೇಕು ಅನ್ಸುತ್ತೆ ಅದು ಮಾಡ್ತೀನಿ ಫ್ರೆಂಡ್ಸ್. ಏನು ಮಾಡೋಕ್ಕೂ ಏನಿಲ್ಲ, ಜಾಸ್ತಿ ಅನ್ನ ಇದೆ ಸುಮ್ಮನೆ, ಇಲ್ಲಾಂದರೆ ನಿಂಬೆಹಣ್ಣು ರೈಸ್ ಮಾಡಿಬಿಡ್ತೀನಿ ಫ್ರೆಂಡ್ಸ್. ಇಲ್ಲ ಈ ಗ್ರೇವಿ ಮಾಡೋಕ್ಕೆ ಮತ್ತೆ ಮಿಕ್ಸಿಗೆ ಹಾಕೋಬೇಕು, ಅದು ಹಾಕೋಬೇಕು, ಬೇಸ್ರ ನಿಜ. ಯಾಕೋ ಬೇಸರ ಬರ್ತಿದೆ ಇವತ್ತು ನನಗಂತೂ ಫುಲ್ಲು. ಇವತ್ತು ಏನಾದರೂ ಸ್ವೀಟ್ ಮಾಡೋಣ, ಭಾಳ ದಿನ ಆಯಿತು ಇವ್ನಿಗೆ ಏನು ತಿನ್ನೋಕೆ ಮಾಡೇ ಇಲ್ಲ, ಮಾಡೋಣ ಅಂತ ಇವತ್ತು ಅಂದ್ಕೊಂಡೆ. ಮತ್ತೆ ಹೋಗ್ಲಿ ಬಿಡು ಅಂತ ಸುಮ್ಮನೆ ಆಗ್ಬಿಟ್ಟು ಎದಕ್ಕೋ ಏನೋ ಒಂಥರ ಬೇಜಾರು, ಅದಕ್ಕೆ ಹೋಗ್ಲಿ ಬಿಡು ಅಂತ ಸುಮ್ಮನೆ ಆಗ್ಬಿಟ್ಟೆ. ಈಗ ಮತ್ತೆ ಏನಾದರೂ ಗ್ರೇವಿ ಮಾಡೋಣ, ಇವಾಗ ಊಟ ಹೋಗ್ಲಿ ಬಿಡೋಣ, ಈ ಚಿತ್ರಾನ್ನ ಅಂದ್ಕೊಂಡು ನೀನು ಅದು ಊಟ ಮಾಡ್ತಿಲ್ಲ. ಮತ್ತೆ ಲಾಸ್ಟಿಗೆ ನನ್ನ ಹಸ್ಬೆಂಡಿಗೆ ಮೊಸರು ತಂದು ಬಂದ್ಬಿಡು ಅಂತ ಹೇಳ್ತೀನಿ ಅನ್ನಂಗೆ ಆಗ್ಬಿಟ್ಟಿದೆ. ಅದು ಊಟ ಮಾಡೋ ಫ್ರೆಂಡ್ಸ್, ಅವರು ಮೊಸರು ಅನ್ನ ಅಂದರೆ ಅವರು ಸ್ವಲ್ಪ ಮಖ ಮುರಿಸ್ತಾರೆ, ಊಟ ಮಾಡೋಕೆ ಇಷ್ಟಪಡಲ್ಲ. ಹಾಗಾಗಿ ಏನೇನು ಮಾಡ್ಬೇಕು ನೋಡ್ಬೇಕು, ಏನು ಮಾಡ್ಬೇಕು. ಅನ್ನ ಇದೆ ಅವನಿಗೆ ಇವಾಗ ಟೂ ಡೇಸ್ ಏನಾಯಿತು, ಟೂ ಡೇಸ್ ಏನಾಯ್ತು ಇವಾಗ ಅವನಿಗೆ ರಾಗಿ ಗಂಜಿ ಮಾಡಿಕೊಟ್ಟಿಲ್ಲ. ಇವಾಗ ಅವನಿಗೆ ಅದು ಮತ್ತೆ ಮಾಡ್ಬೇಕು ರಾಗಿ ಗಂಜಿ. ಯಾಕೆ ಮಾಡಿ ಕೊಟ್ಟಿಲ್ಲ ಅಂದರೆ ನಿನ್ನೆ ಅದೇ ಹೇಳಿದ್ವಲ್ಲ ಒಗ್ಗರಣೆ ಇತ್ತು, ಅದೇ ಆ ಥರ ಇದ್ದಾಗ ನಾನು ಮಾಡಿಕೊಡಲ್ಲ, ಅದೇ ತಿಂತಾನಂತ. ಹಾಗಾಗಿ ಇನ್ನು ಇವತ್ತೂ ದೋಸೆ ತರಿಸಿದ್ವಲ್ವ ಅದೇ ತಿಂದ, ನೀನು ಇವತ್ತೂ ಮಾಡಿಲ್ಲ. ಹಾಗಾಗಿ ಇವಾಗ ನೈಟ್ ಆದರೂ ಮಾಡಬೇಕು ಅವನಿಗೆ, ಮಾಡ್ತೀನಿ ಫ್ರೆಂಡ್ಸ್. ಅದು ಮಾಡಬೇಕು ಅದು ಮಾಡಬೇಕು.
ಏನೋ ಒಂಥರ ಏನೋ ಎದಕ್ಕೋ ಮೂಡ್ ಅಪ್ಸೆಟ್, ನನಗೆ ಗೊತ್ತಿಲ್ಲ ಯಾಕೆ ಅಪ್ಸೆಟ್ ಆಗಿದ್ದೀನಿ ಅಂತ. ಒಟ್ಟು ಒಂಥರ ಬೇಜಾರು ಹಾಕೊಂತಿತ್ತು ಫ್ರೆಂಡ್ಸ್, ಎದಕ್ಕಂತ ಗೊತ್ತಿಲ್ಲ. ಅದಕ್ಕೆ ಸುಮ್ಮನೆ ಕುಂತಿದ್ದೆ, ಏನು ಮಾಡಲಿ ಏನು ಮಾಡಲಿ ಅಂತೇಳಿ. ನನ್ನ ಹಸ್ಬೆಂಡಿಗೆ ಫೋನ್ ಮಾಡಿದ್ದೆ, ಅವ್ರು ಯಾರ ಹತ್ರನೇ ಮಾತಾಡ್ಕೊಂತಿದ್ರು. ಅದಕ್ಕೆ ಸುಮ್ಮನೆ ಆಗ್ಬಿಟ್ಟು ಫ್ರೆಂಡ್ಸ್. ಹಾಗೆ ಕೆಲವೊಂದು ಸತಿ ಅದಕ್ಕೆ ಏನೇ ಯಾವಾಗಿಂದ ಯಾವಾಗಿಂದ ಏನೇನೇ ತಲೆಗೆ ಇಟ್ಕೊಂಡು ಟೆನ್ಷನ್ ತಗೊಂಬಿಡ್ತೀವಿ. ನಾವು ಹೆಣ್ಮಕ್ಳು ಇರೋದೇ ಹೀಗೆ. ಅದಕ್ಕೆ ಹೇಳೋದು, ಹೆಣ್ಮಕ್ಳು ಯಾವಾಗ ಏನು ಯೋಚನೆ ಮಾಡ್ತಾರೆ ಅನ್ನೋದು ಗೊತ್ತಿರಲ್ಲ, ಅವ್ರ ಮೈಂಡಾಗ ಏನು ಮಾಡ್ತೈತೆ ಗೊತ್ತಿಲ್ಲ. ಅದು ಯಾವಾಗೋ ನಡೀತೈತೆ, ಅವಾಗಿಂದ ಇವಾಗ ನೆನ್ಸ್ಕೊಂತ ಗೋಳಾಡ್ತೀವಿ ಸುಮ್ಮನೆ. ಹುಚ್ಚು ನಾವು ಹೆಣ್ಮಕ್ಳು ನಿಜ. ಅದಕ್ಕೆ ಅಂತಾರೆ ಗಂಡ್ಮಕ್ಳು, ನೀವು ಹೆಣ್ಮಕ್ಳು ಹುಚ್ಚು, ನೀವು ಯಾವಾಗಿಂದ ಯಾವಾಗ ನೆನ್ಸ್ಕೊಂಡು ಹೆಂಗಿರ್ತೀರೋ ಹೆಂಗಿಲ್ಲ ಅಂತಂದು ಹೇಳ್ತಿರ್ತಾರೆ. ಅದಂತೂ ನಿಜ ಫ್ರೆಂಡ್ಸ್. ಓಕೆ ಬಿಡಿ ಫ್ರೆಂಡ್ಸ್, ಇವಾಗ ಏನು ಮಾಡಲಿ ಅಂತ ನಾನು ಮಾಡಿದಾಗ ಏನು ಮಾಡ್ತೀನಿ ಅಂಬೋದೇ ಗೊತ್ತಾಗತ್ತೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಮತ್ತೆ ಕಾಣ್ತೀನಿ ನಾನು ಏನು ಮಾಡ್ತೀನಿ ನೋಡಂದ್ರಿ. ಓಕೆ ಫ್ರೆಂಡ್ಸ್, ಇನ್ನು ಇಷ್ಟು ಹಣ್ಣು ಉಳಿದಿದ್ದಾವೆ, ಸ್ವಲ್ಪ ಸ್ವಲ್ಪ ತಿಂತೀವಿ, ಮತ್ತು ಬಾಕ್ಸಿಗೆ ಇಡ್ತಿದ್ದೀನಿ. ಇನ್ನು ನಿಂಬೆಹಣ್ಣು ನೋಡಿ ಇಲ್ಲಿ ನಾಲ್ಕು ಐದು ಇದ್ದಾವೆ, ಇನ್ನು ಇಲ್ಲೊಂದಿದೆ, ಐದು ಇದ್ದಾವೆ. ಸುಮ್ಮನೆ ನಿಂಬೆಹಣ್ಣು ರೈಸ್ ಮಾಡಿಬಿಡ್ತೀನಿ ಫ್ರೆಂಡ್ಸ್, ಲೆಮನ್ ರೈಸ್ ಮಾಡಿಬಿಡ್ತೀನಿ. ಈಗ ಹಣ್ಣು ತಿನ್ನೋಣ ಬನ್ನಿ. ಡೈಲಿ ತಿಂತಿದ್ದೀವಿ, ಇನ್ನು ಇಷ್ಟು ಉಳಿದಿದ್ದಾವೆ, ಸಪೋಟ ತಿನ್ನೋಣ. ಓಕೆ ಫ್ರೆಂಡ್ಸ್, ನೈಟ್ ಬಂದು ರಾಗಿ ಗಂಜಿ ಮಾಡೋಣ ಅಂದ್ಕೊಂಡಿದ್ದೆ. ಇನ್ನು ಅನ್ನ ಸ್ವಲ್ಪ ಇತ್ತು, ಇನ್ನು ನೋಡೋಣ ಮತ್ತೇನು ಮಾಡೋಣ, ಸ್ವಲ್ಪ ಜಾಸ್ತಿನೇ ಮಾಡಿಬಿಡೋಣ ರಾಗಿ ಗಂಜಿ, ಒಂದು ಸ್ವಲ್ಪ ಸ್ವಲ್ಪ ಕುಡಿದ್ರೆ ಆಯಿತು ಅಂತಂದೇಳಿ. ಇನ್ನು ಪ್ರಿಯಾಂಕನವರ ಕೂಡ ಸ್ವಲ್ಪ ಹೀಟ್ ಆಗೈತೆ ಅಂತ ಹೇಳಿ ಹೇಳಿದ್ನಲ್ವ, ಹಾಗಾಗಿ ಅವ್ರಿಗೂ ಸ್ವಲ್ಪ ರಾಗಿ ಗಂಜಿ ಕಸಿದ ತಂಪಾಗುತ್ತೆ ಅಂತಂದೇಳಿ ಸ್ವಲ್ಪ ಜಾಸ್ತಿನೇ ಮಾಡೋಣ ಅಂತೇಳಿ ಮಾಡ್ತಿದ್ದೆ. ಇನ್ನು ರಾಗಿ ಗಂಜಿ ಮಾಡೋಕ್ಕೆ ನಾನು ಇಲ್ಲಿ ನೀರು ಕುದಿಸೋಕೆ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನೀರು ಕುದಿಬೇಕು ಅಂದರೆ ಸ್ವಲ್ಪ ಜಾಸ್ತಿ ಮಾಡ್ತಿದ್ದೀನಲ್ವ, ಅದಕ್ಕೆ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡಿದ್ದೀನಿ. ಪ್ರಿಯಾಂಶ್ ಒಬ್ಬನಿಗೆ ಐದು ಒಂದು ಸ್ವಲ್ಪ ಮಾಡ್ತಿದ್ದೆ, ಹಾಗಾಗಿ ಹಿಟ್ಟು ತಗೊಂಡಿದ್ದೆ. ಹಿಟ್ಟು ಒಬ್ಬೊಬ್ಬರು ಡೈರೆಕ್ಟ್ ಹಾಕ್ತಾರೆ ಫ್ರೆಂಡ್ಸ್, ನಾನು ಡೈರೆಕ್ಟ್ ಹಾಕಲ್ಲ. ಹಾಗಾಗಿ ಇದಕ್ಕೊಂದು ಸ್ವಲ್ಪ ಹಿಟ್ಟು ಹಾಕೊ, ನಮ್ಗೆ ಎಷ್ಟು ಪ್ರಮಾಣ ಬೇಕು ಅಷ್ಟು ಹಿಟ್ಟು ಹಾಕ್ಕೊಂಡಿರ್ತೀನಿ. ಹಿಟ್ಟು ಹಾಕ್ಕೊಂಡು ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಒಡಕಿಲ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಅದು ಬೇಷ್ ತಿರ್ಸ್ಬೇಕು. ಅದೇನು ಉಂಡೆ ಆಗಲ್ಲ ಫ್ರೆಂಡ್ಸ್, ಬೇಷ್ ನೀರಾಕಿ ಚೆನ್ನಾಗಿ ಕಲಸಿ ಒಂದು ಐದು ನಿಮಿಷಕ್ಕೆ ಬೇಷ್ ತೆಳು ಆಗಿಬಿಡುತ್ತೆ. ಹಿಟ್ಟೇನು ಉಂಡೆ ಉಂಡೆ ಆಗಿ ಏನು ಬರಲ್ಲ.
ಇನ್ನು ಹಿಟ್ಟು ಚೆನ್ನಾಗಿ ಕಲ್ಸ್ಕೊಂಡಾದ್ಮೇಲೆ
ಸೈಡಿಗೆ ಇಟ್ಕೋಬೇಕು. ಏನು ಆವಾಗಲೇ ಕಲ್ಸ್ಕೊಬೇಕಂಬುದೇನಿಲ್ಲ, ಇನ್ನು ನೀರು ಕುದಿಯುವಾಗ ಕೂಡ ಕಲ್ಸ್ಕೊಬೋದು, ಹೇಳೋಕ್ಕಾಗಲ್ಲಲ್ವ. ನಾವು ಕಲಸಿಟ್ಕೊಂಬಿಟ್ರೆ ನಮಗೇನು ಅದ್ರದ್ದು ಚಿಂತೆ ಇರಲ್ಲ. ಹಾಗಾಗಿ ಸೈಡಿಗೆ ಕಲ್ಸ್ಕೊಂಡು ಇಟ್ಕೊಂಡು ಇನ್ನು ನೀರು ಕಾಸೋಕೆ ಇಟ್ಟಾಗೆ ಕಲ್ಸ್ಕೊತಿದ್ದೆ ನಾನು. ಹಾಗಾಗಿ ನೀರು ಬಂದು ಚೆನ್ನಾಗಿ ಕುದಿಬೇಕು. ಇನ್ನು ಒಬ್ಬೊಬ್ಬರು ಇದಕ್ಕೆ ತುಪ್ಪ ಹಾಕ್ತಾರೆ, ಹಾಲು ಹಾಕ್ತಾರೆ, ಇನ್ನು ಉಪ್ಪು ಉಪ್ಪು ತಿನ್ನೋರು ಉಪ್ಪು ಗಂಜಿ ತಿಂತಾರೆ, ಸಕ್ಕರೆ ಗಂಜಿ ತಿನ್ನೋರು ಸಕ್ಕರೆ ಗಂಜಿ, ಬೆಲ್ಲದ ಗಂಜಿ ಅಂದರೆ ಬೆಲ್ಲದ ಗಂಜಿ. ನಾನು ಸ್ವಲ್ಪ ಸಕ್ಕರೆ ಗಂಜಿ ತಿನ್ನೋಣಂತೆ ಸಕ್ಕರೆ ಹಾಕಿದ್ದೆ, ಇನ್ನು ಸ್ವಲ್ಪ ಹಾಕಿದ್ದೆ. ಎಷ್ಟು ಇದಕ್ಕೆ ಎಷ್ಟನ್ನಾಗಲಿ ಅಷ್ಟೇನು ಸಿಹಿ ಕಾಣಿಸಲ್ಲ, ಒಂಥರ ಒಗ್ರು ಒಗ್ರು ಇರುತ್ತಲ್ವ, ಹಾಗಾಗಿ ಒಂದು ಸ್ವಲ್ಪ ಹಾಕಿದ್ದೆ ನಾನು ಸಕ್ಕರೆ. ಇನ್ನು ಬೇಕಾದರೆ ತುಪ್ಪ ಹಾಕ್ಕೋಬೋದು, ಒಂದು ಹನಿ ಒಂದು ಹನಿ ಅಷ್ಟೇ ಅಷ್ಟೇ ಬೇಕಾದರೆ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಇನ್ನು ನೀರು ಕುದಿಯುವಾಗ ಇದು ಲೋ ಫ್ಲೇಮಲ್ಲಿ ಇಟ್ಕೊಂಡು ಗ್ಯಾಸು ತೆಳುವಾಗಿ ಬಿಟ್ಕೊತ ಮೆಲ್ಲಗೆ ತಿರ್ಸ್ಕೊಂತಿದ್ರೆ ಅದೇನು ಗೊಂಟೇನಾಗಲ್ಲ, ಚೆನ್ನಾಗಿ ಕುತ್ತು ಇರುತ್ತೆ. ಇನ್ನು ಇನ್ನು ಅದು ಮೆಲ್ಲಗೆ ಹಾಕ್ಕೊಂತ ತಿರ್ಸ್ಕೊಂತ ಬಂದರೆ ಅದೇನು ಗೊಂಟಾಗಲ್ಲ ಫ್ರೆಂಡ್. ಇನ್ನು ಲೋ ಫ್ಲೇಮಲ್ಲಿ ಇಟ್ಕೊತ ಇನ್ನು ಅದು ಕುಸ್ಕೊಂತಿದ್ರೆ ಇನ್ನು ಅದು ಅದ್ರ ಪಾಡಿಗೆ ಅದು ಕುಡಿ ಕುದಿಯುತ್ತೆ. ಚೆನ್ನಾಗಿ ಕುದಿಬೇಕು. ಅದು ಅವಲ್ಲೇ ಒಂಥರ ಆಗಿದ್ದರೆ ಒಂಥರ ಅಂಟಂಟು ಅಂಟಂಟು ಬರುತ್ತೆ ಗಂಜಿ, ಅವಾಗ ಆಗಿದೆ ಅಂತೇಳಿ ಅರ್ಥ. ಇನ್ನು ನಮ್ಮ ಪ್ರಿಯಾಂಶ್ ಯಾಕೋನೋ ಇವತ್ತು ಆಟ ಫುಲ್ ಆಟ ತೆಗ್ದ್ಬಿಟ್ಟಿದ್ದಾನೆ ಫ್ರೆಂಡ್. ಬೆಳಗ್ಗೆಲಿಂದ ಹಂಗೆ ಮಾಡ್ತಿದ್ದಾನೆ. ಒಂದು ಸ್ವಲ್ಪ ಚೆನ್ನಾಗಿ ಆಡ್ತಾನೆ, ಒಂದು ಸ್ವಲ್ಪ ಹಠ ಮಾಡ್ತಿದ್ದಾನೆ. ಏನು ಇವತ್ತು ಅಮಾಸೆ ಅಂತಂದು ಏನು ಅವ್ನಿಗೊಂದು ಸ್ವಲ್ಪ ಅಮಾಸೆ ಹುಣ್ಣಿಮೆ ಸ್ವಲ್ಪ ಆಟ ಬರುತ್ತೆ ಅಂದರೆ ಮಕ್ಕಳಿಗೆ ಆಸರೆ ಆದಂಗೆ ಆಗುತ್ತಲ್ವ, ಹಾಗಾಗಿದೆ ಏನೋ ಗೊತ್ತಿಲ್ಲ. ಮಾಡೋಕ್ಕೆ ಬಿಡ್ತಿಲ್ಲ, ಅಳುವುದಿದ್ದಾನೆ. ಎತ್ಕೊಂಡು ಅದಂಗೆ ಹಾಗೆ ವಿಡಿಯೋ ಮಾಡ್ತಿದ್ದೀನಿ ನಾನು, ಹಾಗಾಗಿ ವಾಯ್ಸ್ ಕೊಡ್ತಿದ್ದೀನಿ. ಈಗ ಸುಮ್ಮನೆ ಅಳುತ್ತಿದ್ದಾನೆ ಅಳ್ತಿದ್ದಾನೆ ಏನು ಅಂತ ನನಗೆ ನನಗಂತೂ ಒಂದೊಂದು ಸತಿ ನಿಜ ಫ್ರೆಂಡ್ ಕೈ ಕಾಲು ಆಡಲ್ಲ. ಅವ್ನು ಚೆನ್ನಾಗಿದ್ದರೆ ಬೇಷ್ ಇರ್ತದೆ ನನಗೂಟ. ಅವ್ನು ಅಳುತ್ತಿದ್ರೆ ಇನ್ನು ಯಾರು ಇಲ್ಲದಂದು ಮನೇಲಿ ಇನ್ನು ಇವ್ರೂ ನೈಟ್ ಬರ್ತಾರೆ. ಇನ್ನು ನನಗಂತೂ ನಿಜ ಹೇಳೋಕ್ಕಾಗಲ್ಲ, ಅಷ್ಟು ಟೆನ್ಷನ್ ಆಗ್ತಿರುತ್ತೆ, ಏನು ಮಾಡಲಿ ಏನು ಮಾಡಲಿ ಅನಿಸ್ತಿರುತ್ತೆ. ಆಮೇಲೆ ಹೆಂಗೋ ಹಿಂಗೋ ಸಮಾಧಾನ ಮಾಡಿ ಸುಮ್ಮನೆ ಹಾಕ್ಸಿದೆ. ಆಮೇಲೆ ಗಂಜಿ ಬೇಸ್ ಚೆನ್ನಾಗಿ ಕುದ್ದಿತ್ತು. ಇನ್ನು ಕುದ್ದಾದ್ಮೇಲೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಅವ್ನು ಎತ್ಕೊಂಡು ನಾನು ಹಂಗೆ ಹಿಂಗೆ ಮಾಡಿ ಆಮೇಲೆ ಗಂಜಿ ಮಾಡಿದ್ದೆ ಫ್ರೆಂಡ್. ಇನ್ನು ಹೇಳ್ಬೇಕಂದ್ರೆ ನಾನು ಅನ್ನ ಉಳಿದಿತ್ತಂದೆ ಅಂದ್ನಲ್ವ, ಅದಕ್ಕೆ ಅನ್ನನ ಚಿತ್ರಾನ್ನ ಹುಳಿ ಹಂಗೆ ಹಾಕ್ಕೊಂಡ್ಬಿಟ್ಟಿದ್ದೆ. ಏನಿಲ್ಲ ಫ್ರೆಂಡ್ಸ್, ಹುಳಿ ಏನು ಜಾಸ್ತಿ ಏನು ಮಾಡಲಿಲ್ಲ. ಎಣ್ಣೆ ಕಸಕ್ಕಿಟ್ಟು ಶೇಂಗಾ ಬೀಜ ಹಾಗೆ ಒಂದು ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಸೈಡಿಗೆ ಇಟ್ಬಿಟ್ಟಿದ್ದೆ. ಇನ್ನು ಇವ್ನಿಗೆ ಸ್ವಲ್ಪ ಸ್ವಲ್ಪ ರಾಗಿ ಗಂಜಿ ಕುಡಿಸಿ ಸ್ವಲ್ಪ ನಿಧಾನ ಮಾಡಿ ಸ್ವಲ್ಪ ಇವ್ನ ಎತ್ಕೊಂಡು ತಿರ್ಗಾಡ್ಬೇಕು ಹಠ ಬಂದಾಗ. ಇಲ್ಲಾಂದರೆ ಇನ್ನು ನಾವು ಏನಾದರೂ ಅವನಿಗೆ ಜಾಸ್ತಿ ಸ್ವಲ್ಪ ಇನ್ನೂ ಗದರ್ಸೋಂಗೆ ಮಾಡಿದರೆ ಇನ್ನೂ ಜಾಸ್ತಿ ಹಠ ಮಾಡ್ತಾನೆ. ಹಾಗಾಗಿ ಒಂದು ಸ್ವಲ್ಪ ಎತ್ಕೊಂಡು ಒಂದು ಸ್ವಲ್ಪ ಮುದ್ದಾಡಿ ಒಂದು ಸ್ವಲ್ಪ ಗಂಜಿ ಕುಡಿಸಿದ್ರೆ ಆವಾಗ ಸ್ವಲ್ಪ ನಿಧಾನ ಆಗ್ತಾನಂತ ನಾನು ಆ ಥರ ಮಾಡಿದೆ. ಇನ್ನು ಹೇಳ್ಬೇಕಂದ್ರೆ ಫ್ರೆಂಡ್, ನಿಜ ಅವ್ನು ಅಳತ್ತಿದ್ರೆ ನನಗಂತೂ ನನಗೆ ಅಳು ಬಂದ್ಬಿಡುತ್ತೆ. ಹೆಂಗೆ ಸಮಾಧಾನ ಮಾಡಬೇಕು, ಹೆಂಗೆ ಹ್ಯಾಂಡಲ್ ಮಾಡ್ಬೇಕು ಅಂತಂದೇಳಿ. ಬಟ್ ಅವ್ನು ಹಠ ಮಾಡ್ತಿದ್ದೆ, ಸ್ವಲ್ಪ ಅವ್ನು ಎತ್ಕೊಂಡು ಮುದ್ದಾಡಿಬಿಟ್ರೆ ಸುಮ್ಮನೆ ಆಗ್ಬಿಡ್ತಾನೆ. ಅದರಲ್ಲಿ ಏನಾದರೂ ಅವನಿಗೆ ಜ ಬೇರೆ ಕಡೆ ಮೈಂಡ್ ಡಿಸ್ಟರ್ಬ್ ಮಾಡ್ಬೇಕಂದ್ರೆ ಇವಾಗ ಅಳ್ತಿರ್ತಾನಲ್ವ, ಅದು ಬಿಟ್ಟು ಏನಾದರೂ ಅವ್ನಿಗೆ ಟಿ ವಿ ತೋರ್ಸೋದಾಗಲಿ ಏನಾದರೂ ಯಾವ್ದ್ರ ಬಗ್ಗೆ ಏನೋ ಅವನಿಗೆ ಅದ್ರ ಮೇಲೆ ಇಂಟ್ರೆಸ್ಟ್ ಬರೋಂಗೆ ಹೇಳ್ಬಿಟ್ರೆ ಅವ್ನು ಆ ಕಡೆ ಆಗ್ಬಿಡ್ತಾನೆ, ಇನ್ನು ಹಠ ಕಡಿಮೆ ಮಾಡಿಬಿಡ್ತಾನೆ. ಹಾಗಾಗಿ ಅವ್ನ ಎತ್ಕೊಂಡು ಅದು ಟಿ ವಿ ತೋ ನೋಡ್ಕೊಂತ ತೋರ್ಸ್ಕೊಂತ ಇನ್ನು ಅದು ಗಂಜಿ ತಿನ್ನಿಸ್ತಿದ್ದೆ ಫ್ರೆಂಡ್ಸ್. ಹಾಗೆ ನಾನು ತಿಂದರೆ ಅವ್ನು ತಿಂತಾನೆ ಅಂತೇಳಿ ನಾನು ಸ ನಾನು ತಿಂತೀನಿ ನಾನು ತಿಂತೀನಪ್ಪ ಅಂತ ಹೆಂಗೋ ಹಂಗೆ ಹಿಂಗೆ ಯಪ್ಪ ಮಕ್ಕಳು ಸಮಾಧಾನ ಮಾಡೋದು ಹಂಗೆ ಹಿಂಗೆ ಮಾಡಿ ತಿನ್ನಿಸ್ತಿದ್ದೆ ಅವನಿಗೆ. ಇನ್ನು ಈ ಥರ ಅವನಿಗೆ ಗಂಜಿ ಈ ಥರ ಅಂದರೆ ಎಲ್ಲ ಇಷ್ಟ. ಅಂದರೆ ಅವನಿಗೆ ಊಟದಲ್ಲಿ ಬಂದು ಖಾರ ಇರಬಾರ್ದು, ಅವನಿಗೆ ಖಾರ ಅಂದರೆ ತಿನ್ನೋದೇ ಇಲ್ಲ. ಇನ್ನು ಈ ಥರ ಸ್ವೀಟು, ಈ ಥರ ಗಂಜಿ ಈ ಥರ ಇದ್ದರೆ ತಿಂತಾನೆ. ಇನ್ನು ರೈಸನ್ನು ಒಂದೊಂದು ಟೈಮು ಬೇಡ ಬೇಡ ಅಂತಿರ್ತಾನೆ, ಸ್ವಲ್ಪ ಕಿವುಚಿ ಉಣ್ಸಿದ್ರೆ ಓಕೆ ಓಕೆ ತಿಂತಾನೆ. ಇನ್ನು ಚಪಾತಿ ಇಷ್ಟಪಡಲ್ಲ ಫ್ರೆಂಡ್ಸ್, ಏನು ರೊಟ್ಟಿ ಇಷ್ಟಪಡ್ತಾನೆ, ಚಪಾತಿ ಏನು ಅಷ್ಟು ಕೊಟ್ಟರೆ ಅದು ತಿನ್ನಲ್ಲ ಅವನು. ಇನ್ನು ಮೊನ್ನೆ ಅದು ಪಾಲಕ್ ಚಪಾತಿ ಮಾಡಿದ್ನಲ್ವ, ಅದು ತಿಂದಿದ್ದ. ಯಾವಾಗ ಒಂದೊಂದು ಟೈಮ್ ಚಪಾತಿ ಮಾಡಿ ತಿನ್ನಲ್ಲ, ಅದು ಆವಾಗ ಈ ಥರ ಗಂಜಿ ಹಂಗೆ ಮಾಡಿಬಿಟ್ಟಿರ್ತೀನಿ. ಒಂದೊಂದು ಟೈಮ್ ನಾನು ಊಟ ಮಾಡೋತ್ನಾಗೆ.
ನಾನು ತಿನ್ನೋದು ನೋಡಿ ಅವಾಗ ಕೊಟ್ಟರೆ ಮಾತ್ರ ತಿಂತಾನೆ, ಇಲ್ಲಾಂದರೆ ಇಲ್ಲ. ಇನ್ನು ಗಂಜಿ ಮಾತ್ರ ತಿಂತಾನೆ. ಹಂಗು ಹಿಂಗು ಮಾಡಿ ಅವನಿಗೆ ಗಂಜಿ ಕುಡಿಸಿದ್ರು ಫ್ರೆಂಡ್ಸ್. ಇನ್ನು ನನಗೆ ಆಮೇಲೆ ಇವ್ರ ಪಪ್ಪಾಗೆ ಹೇಳಿದೆ, ನೋಡು ನೀನು ಆಟ ಮಾಡಲ್ಲ ಆಟ ಮಾಡಲ್ಲ ಅಂತ ಹೇಳ್ತಿದ್ದಿ, ನೋಡು ಅವ್ನಿಗೆ ದೃಷ್ಟಿ ಆದಂಗೆ ಆಗ್ಬಿಟ್ಟಿದೆ, ಆಟ ಕಲ್ತ್ಬಿಟ್ಟಿದ್ದಾನೆ. ನಿಜ ಫ್ರೆಂಡ್ಸ್, ಅವನೇನು ಅಷ್ಟು ಅವಾಗ ನಂಗೆ ಗೋಳಾಡ್ಸ್ತಿಲ್ಲ, ಬಟ್ ನಿನ್ನೆ ಮಾತ್ರ ಪಿಕ್ಚರ್ ತೋರಿಸಿ ನನ್ ಅನ್ಕೋಬೇಕು, ಸ್ವಲ್ಪ ಜಾಸ್ತಿನೇ ಗೋಳಾಡ್ಸಿದ. ಮತ್ತೇನು ಮಾಡಬೇಕು, ನಾವೇ ತಾಯಿ ಅದ್ರ ಸುಧಾರಿಸ್ಬೇಕಲ್ವ, ಹಂಗೆ ಸುಧಾರಿಸಿ ಹೆಂಗೋ ಸಮಾಧಾನ ಮಾಡಿದೆ. ಇನ್ನು ಚಿತ್ರಾನ್ನ ಕಲಸಿದ್ದೆ ಫ್ರೆಂಡ್ಸ್, ಅದನ್ನು ಇವತ್ತು ಇವ್ನಿಗೆ ಸಮಾಧಾನ ಮಾಡಿ ಚಿತ್ರಾನ್ನ ಕಲಸಿದ್ದೆ. ಇನ್ನು ಅವ್ರ ಪಪ್ಪನೂ ಬಂದರು, ಅವಾಗ ನಾವು ಚಿತ್ರಾನ್ನ ತಿನ್ಕೊಂಡ್ವಿ. ಇನ್ನು ಅವ್ರ ಪಪ್ಪ ಬಂದಾಗ ಆಟ ಮಾಡಕ್ಕೆ ಕುಂತಿದ್ದೆ, ಯಾಕೆ ಅವ್ನು ಹಂಗೆ ಮಾಡಕ್ಕೆ ಕುಂತಾನೆ ಇವಾಗ ಇವತ್ತು ಈಗ ಅಂದ. ಈಗಲ್ಲ ಬೆಳಿಗ್ಲಿಂದ ಹಂಗೆ ಮಾಡ್ತಿದ್ದಾನೆ, ಯಾಕೆ ಇವಾಗ ಸೈಲೆಂಟ್ ಆಗಿದ್ನ, ಈಗ ಎದಕ್ಕೆ ಹಂಗೆ ಮತ್ತೆ ಕಲ್ತ್ಬಿಟ್ಟನಲ್ಲ ಆಟ ಅಂತಂದು. ಆಮೇಲೆ ಇವತ್ತು ಅಮಾಸೆ ಎಲ್ಲ ಒಂದೊಂದು ಹುಡುಗರು ಹೆಂಗೆ ಅಮಾಸೆ ಹುಣ್ಣಿಮೆ ಸ್ವಲ್ಪ ಆಟ ಬ ಜಾಸ್ತಿ ಅಂತಂದೇಳಿ ಮತ್ತೆ ಆಮೇಲೆ ಲಾಸ್ಟ್ ನೈಟ್ ಮಲಗುವಾಗ ಸ್ವಲ್ಪ ತೆಗೆದಾಕಿದ್ದೆ ಫ್ರೆಂಡ್ಸ್. ಅವಾಗ ಸ್ವಲ್ಪ ಸುಮ್ಮನೆ ಆಗಿ ಮಲ್ಕೊಂಡ ಸ್ವಲ್ಪ.
ಓಕೆ ಫ್ರೆಂಡ್ಸ್, ಇನ್ನು
ಮನೆ ಚಿಕ್ಕ ಮಕ್ಕಳಿದ್ರೆ ಈಗ ಈ ಥರ ಅಮಾಸೆ ಹುಣ್ಣಿಮೆ ಹತ್ತತ್ರ ಬಂದಾಗ ಆಟ ಮಾಡ್ತವೆ, ಇಲ್ಲಾಂದರೆ ಅಮಾಸೆ ದಿವಸ ಹುಣ್ಣಿಮೆ ದಿವಸ ಆಟ ಮಾಡ್ತವೆ. ಸ್ವಲ್ಪ ತೆಗೆದಾಕ್ಬಿಡಿ, ಆಮೇಲೆ ಆಟ ಕಮ್ಮಿ ಮಾಡ್ತವೆ. ತೆಗೆದು ಹಾಕಕ್ಕೆ ನಾನೇನು ಮಾಡ್ತೀನಿ ಅಂದರೆ ಮೊದಲು ಕೇರು, ಉಪ್ಪು, ಹಸಿಮೆಣ್ಸಿ ಇದು ಒಣಮೆಣ್ಸಿನ್ಕಾಯಿ ನಾನು ಸ್ವಲ್ಪ ಕೂದಲ ತಂದು ತೆಗ್ದು ಹಾಕ್ತಿದ್ದೆ, ಸ್ವಲ್ಪ ಸುಡ್ತಿದ್ದೆ ತೆಗ್ದಾಕಿ ಕಸ್ಬರಿಗೆ ಹಂಗೆ ಸುಡ್ತಿದ್ದೆ. ಈಗ ಹಂಗೆ ಮಾಡಲ್ಲ, ಒಂದು ಸ್ವಲ್ಪ ನೀರಲ್ಲಿ ಅರ್ಶಿನ ಪುಡಿ ಮತ್ತು ಒಂದು ಸ್ವಲ್ಪ ಮೂರು ಇಡ್ಲಿ ಹಾಕಿ ಅವ್ನಿಗೆ ಸುತ್ತ ಸವರಿ ಮೂರು ತೆಗ್ದಾಕಿ ಹೊರಗೆ ಬಿಸಾಕ್ಬಿಡ್ತೀನಿ. ಅವಾಗ ಸುಮ್ಮನೆ ಆದ ಫ್ರೆಂಡ್ಸ್ ಅವನು. ಇನ್ನು ನೈಟ್ ಬಂದು ಚಿತ್ರಾನ್ನ ಮಾಡಿದ್ನಲ್ವ, ಚಿತ್ರಾನ್ನ ಜೊತೆ ಏನು ಮಾಡೋಕ್ಕೂ ಟೈಮ್ ಇದ್ದಿಲ್ಲ, ಸೊಂಡಿ ತಗೊಂಬಂದಿದ್ದೆ ಫ್ರೆಂಡ್ಸ್ ಅಂಗಡಿಯಲ್ಲಿ, ಅದೇ ತಿನ್ಕೊಂಡು. ಇನ್ನು ಉಂಡ್ಮೇಲೆ ಇನ್ನು ಇಷ್ಟು ಅನ್ನ ಉಳಿದಿತ್ತು. ಅನ್ನ ಇನ್ನು ಅನ್ನ ಉಣ್ ಅನ್ನ ಉಂಡ್ಮೇಲೆ ಇಷ್ಟು ಅನ್ನ ಉಳಿದಿತ್ತು ಫ್ರೆಂಡ್ಸ್. ಇನ್ನು ನಾನು ಇಷ್ಟು ಅನ್ನ ಚೆಲ್ಬೇಕಂದ್ರೆ ಒಂಥರ ಬೇಜಾರಾಗ್ತೈತೆ. ಇನ್ನು ಬೆಳಗ್ಗೆ ಅನ್ನ ಇನ್ನು ನೈಟೂ ಚೆನ್ನಾಗಿರಲ್ಲ ಅಂತ ಗೊತ್ತಿತ್ತು ನನಗೆ. ಓಕೆ ಫ್ರೆಂಡ್ಸ್, ಎಲ್ಲ ಊಟ ಮಾಡಿ ಆದಮೇಲೆ ಇನ್ನು ಅನ್ನ ಎಷ್ಟು ಉಳಿದಿತ್ತು, ಇನ್ನು ಇದು ಬೆಳಗ್ಗೆದು ಅನ್ನ ಇನ್ನು ನೈಟ್ ಇನ್ನು ಬೆಳಗ್ಗೆ ಚೆನ್ನಾಗಿರಲ್ಲ ಅಂತಂದೇಳಿ ಕಂಬೀಳುತ್ತೇನೆ ಅಂದ್ಕೊಂಡಿದ್ದೆ. ಇನ್ನು ಕಂಬಿದ್ದಿಲ್ಲ, ಇನ್ನು ಇಷ್ಟು ಅನ್ನ ಉಳಿದಿತ್ತು. ಇನ್ನು ಈ ಅನ್ನ ಬಂದು ನಮ್ಮ ಮನೆ ಹತ್ರ ಎಮ್ಮೆ ಇದೆ, ಆ ಎಮ್ಮೆ ಅದಕ್ಕೆ ಹಾಕಿದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್.